ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸಾಕಷ್ಟು ಬಾರಿ ಹಲವಾರು ವಿಚಾರಗಳನ್ನು ಕೂಡ ನಿಮಗೆ ತಿಳಿಸಿದ್ದೆ. ಯಾವ ರೀತಿಯಾದ ಗಿಫ್ಟ್ ಕೊಡಬೇಕು, ಯಾವ ರೀತಿಯಾದ ಗಿಫ್ಟ್ ಕೊಡಬಾರದು, ಒಂದು ವೇಳೆ ಗಿಫ್ಟ್ ಕೊಟ್ಟರೆ ಅದನ್ನು ಏನು ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆಲ್ಲ ತಿಳಿಸಿದ್ದೆ. ಯಾವ ರೀತಿಯಾದ ವಿಗ್ರಹಗಳು ಮನೆಯಲ್ಲಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾ ಬಂದೆ. ನಾಗನ ವಿಗ್ರಹಗಳಿರಬಹುದಾ, ಗಣಪತಿ ಇರಬಹುದಾ ಅಂತೆಲ್ಲ ಕೇಳಿದ್ರಿ. ಯಾವ್ಯಾವ ರೀತಿಯಲ್ಲಿರಬೇಕು, ನಮ್ಮ ಮುಷ್ಟಿಯ ಒಳಗೆ ಮಾತ್ರ ಇರೋ ಅಳತೆಯಲ್ಲಿರುವಂತಹ ವಿಗ್ರಹಗಳನ್ನು ಮನೆಯಲ್ಲಿಡಬೇಕು, ಅದಕ್ಕಿಂತ ದೊಡ್ಡದಾದ ವಿಗ್ರಹಗಳನ್ನು ಇಡಬಾರ್ದು ಅಂತ ಕೂಡ ಹೇಳಿದ್ದೆ. ಹಾಗೆ ಇವತ್ತಿನ ದಿನದಲ್ಲಿ ರಾಹು ದೋಷ ಅಂತ ಹೇಳಿ ಸಾಕಷ್ಟು ಜನ ತುಂಬ ಡಿಸ್ಟರ್ಬ್ ಆಗ್ತೀರಿ. ರಾಹು ದೋಷದಲ್ಲಿ ಏನಾಗತ್ತೆ, ರಾಹುವಿನ ಭುಕ್ತಿ, ರಾಹುವಿನ ದಶೆ ಮತ್ತು ಗುರುವಿನ ಜೊತೆ ರಾಹು ಇದ್ದರೆ ಇಂತಹ ಸಂದರ್ಭದಲ್ಲಿ ಅನ್ವಾಂಟೆಡ್ ಕಿರಿಕಿರಿಗಳು, ಮನಸ್ಸಿಗೆ ಬೇಡದೇ ಇರುವಂತಹ ಆಲೋಚನೆಗಳು ಬರುವಂತಹದ್ದು, ಮನಸ್ಸಿಗೆ ಇಲ್ಲ ಸಲ್ಲದ ಒಂದು ಚಿಂತೆಗಳು, ಹಾಗೆ ನಾವು ಮಾಡದಿರೇ ಇರೋ ತಪ್ಪಿಗೆ ನಮಗೆ ತಪ್ಪು ಮಾಡಿದ್ಯಾ ಅನ್ನೋ ರೀತಿಯಾದ ಅಪವಾದಗಳು, ಇವೆಲ್ಲ ಬಂದಾಗ ಮನುಷ್ಯ ತುಂಬ ಡಿಸ್ಟರ್ಬ್ ಆಗಿಬಿಡ್ತಾನೆ. ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಮನುಷ್ಯನಿಗಿರೋದಿಲ್ಲ. ಆ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋ ವಿಚಾರವನ್ನು ನಾನು ತಿಳಿಸ್ತೀನಿ. ಹಿಂದೆ ಹೇಳಿದ್ದೆ, ನೀಲಿ ಬಟ್ಟೆಗೆ ಹಾಕೋ ನೀಲಿಯನ್ನು ಒಂದು ತಮ್ಗೆಯಲ್ಲಿ ನೀರು ತಗೊಂಡು ಆ ನೀರಿಗೆ ಐದು ಡ್ರಾಪ್ ನೀಲಿಯನ್ನು ಹಾಕಿ ನೀವು ನಿಮ್ಮ ತಲೆ ಮೇಲೆ ಏಳು ಸುತ್ತು ಎಡಭಾಗ, ಏಳು ಸುತ್ತು ಬಲಭಾಗದಲ್ಲಿ ತಿರುಗಿಸಿ ನಿಮ್ಮ ದೃಷ್ಟಿ ತೆಕ್ಕೊಂಡು ಅದನ್ನು ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿ. ಟಾಯ್ಲೆಟ್ನ ಶನಿವಾರಗಳಲ್ಲಿ ಕ್ಲೀನ್ ಮಾಡೋದಕ್ಕೆ ಪ್ರಯತ್ನ ಮಾಡಿ, ರಾಹು ದೋಷ ದೂರವಾಗತ್ತೆ ಅಂತ ಹೇಳಿದ್ದೆ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಆ ಶಿವಲಿಂಗಕ್ಕೆ ಗಂಗೆಯಿಂದ ಅಭಿಷೇಕವನ್ನು ಮಾಡಿ. ಗಂಗೆಯಿಂದ ಅಭಿಷೇಕ ಮಾಡುವಾಗ ಶಿವಲಿಂಗದ ಮುಂದೆ ಸೋಮಸೂತ್ರ ಅಂತ ಇರುತ್ತೆ, ಅಂದರೆ ತೀರ್ಥ ಬರೋದಕ್ಕೆ ಅಂತಲೇ ಜಾಗ ಇರುತ್ತೆ. ಅಲ್ಲಿ ಸೋಮಸೂತ್ರ ಅನ್ನೋದು ಪಾರ್ವತಿ ದೇವಿ, ಮೇಲ್ಗಡೆ ಇರುವಂತಹ ಶಿವ ಲಿಂಗ. ಆ ಶಿವ ಮತ್ತು ಪಾರ್ವತಿಯರ ಸಮ್ಮಿಳನದಲ್ಲಿರುವಂಥದ್ದೇ ಶಿವಲಿಂಗ. ಸೋಮಸೂತ್ರ ಇಲ್ದಿರ ಯಾವ ಶಿವಲಿಂಗವನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸೋಮಸೂತ್ರದಿಂದ ಬರುವಂತಹ ತೀರ್ಥವನ್ನು ನಿಮ್ಮ ಕೈಯಲ್ಲಿ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಆ ಶಿವಲಿಂಗಕ್ಕೆ ಪ್ರತಿನಿತ್ಯ ಗಂಗೆಯಿಂದ ಅಭಿಷೇಕ ಮಾಡಿ ಆ ಕೈಯಲ್ಲಿ ಈ ರೀತಿ ಆ ನೀರನ್ನು, ತೀರ್ಥವನ್ನು ಹಿಡ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಲ ಹೇಳ್ಕೊಳ್ಳಿ. ಕನಿಷ್ಠ ಇಪ್ಪತ್ತೆಂಟು ಸಲ, ನೂರೆಂಟು ಸಲ ಆಗಲಿ, ನಿಮ್ಮ ಶಕ್ತ್ಯಾನುಸಾರ ಆ ಓಂ ನಮಃ ಶಿವಾಯ ಹೇಳ್ಕೊಂಡು ಈ ಅಂಗೈಯಲ್ಲಿ ಈ ಸ್ಥಾನ ಇಲ್ಲಿ ನಮಗೆ ಆಲ್ಮೋಸ್ಟ್ ನಾವಿಲ್ಲಿ ಏನಾದ್ರು ಪೆನ್ನಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಕ್ಲೀನಾಗಿ ಕಾಣುತ್ತೆ ಟ್ರಯಾಂಗಲ್ ಇರುವಂಥದ್ದು. ಇಲ್ಲಿ ಟ್ರಯಾಂಗಲ್ ಇರುವಂತಹ ಜಾಗದಲ್ಲಿ ರಾಹುವಿನ ದೋಷವನ್ನು ಕಳೆಯುವಂತಹ ಶಕ್ತಿ ಇರುತ್ತೆ. ಕರಾಗ್ರೇ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರ ದರ್ಶನಂ ಅಂತ. ಇಲ್ಲಿ ಗೌರಿ ದೇವಿ ಇರ್ತಾಳೆ, ಇಲ್ಲಿ ಸರಸ್ವತಿ ದೇವಿ, ಇಲ್ಲಿ ಮಹಾಲಕ್ಷ್ಮೀ ದೇವಿ, ಮೂರು ಜನ ಮಾತೆಯರು ಇಲ್ಲಿರ್ತಾರೆ. ಮಾತೆಯರ ಮುಂದೆ ರಾಹು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾನಂತೆ ಯಾವಾಗಲೂ, ನಿನ್ನ ಆಜ್ಞೆಗಾಗಿ ನಾನು ಕಾಯ್ತಾ ಇದ್ದೀನಮ್ಮ ಅಂತ. ಹಾಗಾಗಿ ಈ ಮಧ್ಯಭಾಗದಲ್ಲಿ ಆ ಶಿವ, ಎಲ್ಲರಿಗೂ ಅಧಿಪತಿ ಶಿವ. ಶಿವ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ. ಶಿವಶ್ಚ ಹೃದಯಂ ವಿಷ್ಣು, ವಿಷ್ಣೋಶ್ಚ ಹೃದಯಂ ಶಿವ ಅಂತ ಹೇಳ್ತಾರೆ. ಅಂತಹ ಶಿವಲಿಂಗ ಅಭಿಷೇಕ ಪ್ರಿಯ ಶಿವ ಅಂತ. ಶಿವಲಿಂಗವನ್ನ, ಸಾಲಿಗ್ರಾಮವನ್ನ ಅಭಿಷೇಕ ಮಾಡಿದ್ರೆ ವಿಷ್ಣು ಶಿವ ಇಬ್ಬರು ಕೂಡ ಪ್ರೀತರಾಗ್ತಾರೆ ಅಂತ ಹೇಳ್ತಾರೆ. ಅಂತಹ ಶಿವಲಿಂಗದ ತೀರ್ಥವನ್ನ ಕೈಯಲ್ಲಿ ಹಿಡ್ಕೊಂಡು ಓಂ ನಮಃ ಶಿವಾಯ ಅನ್ನೋ ಶಿವ ಪಂಚಾಕ್ಷರಿ ಮಂತ್ರವನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಂಡು, ನನ್ನ ಈ ಒಂದು ದೇಹದಲ್ಲಿ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ಬಂದಿರುವಂತಹ ಅನೇಕ ವಿಧವಾದ ದೋಷಗಳು, ಆ ದೋಷಗಳಲ್ಲಿ ಬಹಳ ಮುಖ್ಯವಾಗಿ ಇವಾಗ ಇನ್ ಈ ಪರಿಸ್ಥಿತಿಯಲ್ಲಿ ನನಗೆ ರಾಹು ದೋಷವೋ, ರಾಹು ಗುರು ರಾಹು ಚಂಡಾಲ ಗುರು ಚಂಡಾಲ ಯೋಗವೋ ಏನೋ ಒಂದು ಆ ಸಮಸ್ಯೆ ಏನಿದೆಯೋ ಆ ಸಮಸ್ಯೆಯನ್ನು ರಾಹುವಿನಿಂದ ರಾಹು ದೋಷದಿಂದ ಉಂಟಾಗ್ತಾ ಇರುವಂತಹ ಸಮಸ್ಯೆಯನ್ನು ದೂರ ಮಾಡಿ ಈ ಭೂಮಿಯಲ್ಲಿ ನನ್ನ ಬದುಕು ಹಸನ್ಮುಖವಾಗಿರೋ ಹಾಗೆ, ಹಸನಾಗೋ ಹಾಗೆ, ಯಾವುದೇ ವಿಧವಾದ ಅಪವಾದಗಳು ಬರದೇ ಇರೋ ಹಾಗೆ ನನ್ನನ್ನು ಕಾಪಾಡು ಅಂತ ಹೇಳಿ ಆ ಶಿವನನ್ನು ಪ್ರಾರ್ಥನೆ ಮಾಡ್ತಾ, ಭೂಮಿ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾ ಭೂಮಿಗೆ ಬಿಟ್ಬಿಡಿ. ಪ್ರತಿ ನಿತ್ಯ ಪ್ರಾತಃ ಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ ಪೂಜೆ ಮಾಡ್ಬೋದಾ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡಿದಿರಿ. ಸಂಧ್ಯಾಕಾಲದಲ್ಲಿ ದೀಪಾರಾಧನೆಯನ್ನು ಮಾಡು ಅಂತ ಹೇಳ್ತಾರೆ, ಪ್ರಾತಃ ಕಾಲದಲ್ಲಿ ಪೂಜೆಯನ್ನು ಮಾಡು ಅಂತ ಹೇಳ್ತಾರೆ. ಪ್ರದೋಷ ಕಾಲದಲ್ಲಿ ಮಾತ್ರ ಶಿವನಿಗೆ ಬಹಳ ವಿಶೇಷವಾಗಿರುವಂತಹ ಸಮಯ ಅದು. ಶಿವ ವಿಶ್ರಾಂತಿ ಪಡೆಯುವಂತಹ ಸಮಯದಲ್ಲಿ ಅವನನ್ನು ಬಿಲ್ವಪತ್ರೆಗಳಿಂದ ಅರ್ಚನೆ ಮಾಡಿದ್ರೆ ನಮ್ಮ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ. ಸಾಲದ ಬಾಧೆ ಇರಲಿ ಅಥವಾ ದುಷ್ಟಜನದ ಬಾಧೆಗಳಿರಲಿ, ಅಂತಹ ಸಂದರ್ಭದಲ್ಲಿ ಪ್ರದೋಷ ಕಾಲದ ಪೂಜೆಯನ್ನು, ಅದರಲ್ಲಿ ತ್ರಯೋದಶಿಯ ದಿನದಲ್ಲಿ ಪ್ರದೋಷ ಪೂಜೆಯನ್ನು ಮಾಡು ಅಂತ ಹೇಳ್ತಾರೆ. ಬೇರೆ ಅಂತೆ ಪ್ರಾತಃ ಕಾಲದ ಪೂಜೆಗೆ ಮೊದಲನೇ ಆದ್ಯತೆ. ಆಗಲಿಲ್ಲ ಅಂದ ಪಕ್ಷದಲ್ಲಿ ಸಂಧ್ಯಾಕಾಲದಲ್ಲಿ ಮಾಡಿದ್ರೂ ತಪ್ಪೇನಿಲ್ಲ. ಯಾಕೆ ಸಂಧ್ಯಾಕಾಲದಲ್ಲಿ ಅಭಿಷೇಕಾದಿಗಳನ್ನು ಮಾಡಬೇಡ ಅಂತಾರೆ ಅಂದರೆ, ನಮ್ಮ ದೇಹ ಸಾಧ್ಯವಾದಷ್ಟು ಮಲಿನ ಆಗೋಗಿರುತ್ತೆ. ಹಾಗಾಗಿ ಪ್ರಾತಃ ಕಾಲ ಎದ್ದ ತಕ್ಷಣ ಭಗವಂತನ ಸೇವೆಯನ್ನು ಮಾಡಿ ಆನಂತರ ದಿನಚರ್ಯೆಯನ್ನು ಮಾಡು ಅಂತ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ಕೊಟ್ಟಿದ್ದೀನಿ. ಇದರಂತೆ ರಾಹು ದೋಷ ನಿವಾರಣೆ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇದನ್ನು ಅನುಸರಿಸಿ ಮನೆಯಲ್ಲಿ ನಿತ್ಯ ಪೂಜೆ ಪುರಸ್ಕಾರಗಳನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಕಷ್ಟ ಕಾರ್ಪಣ್ಯಗಳಿಂದ ದೂರಾಗಿ ಸದಾಕಾಲ ನೆಮ್ಮದಿಯ ಜೀವನ ನಡೆಸುವಂತೆ ಆಗಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.